ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಎಲ್ಲರೂ ಆರಾಮಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಈಗ ಶುರು ಮಾಡೋಣ. ಸೊ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತಲ್ವ, ಹಾಗಾಗಿ ಪಾಟ್ನ ಬಿಸಿಲಲ್ಲಿ ಇಟ್ಟಿದ್ದೆ. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬ ಕೂಡ ಹತ್ರ ಬಂತಲ್ವ, ಹಾಗಾಗಿ ಸ್ವಲ್ಪ ಎಲ್ಲ ರೂಮ್ನ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಆ್ಯಂಡ್ ಯಾರಾದರೂ ಹೊಸೊಬ್ರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ, ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಇವತ್ತೆಲ್ಲ ಫುಲ್ಲು ರೂಮು ಹಾಲು ಎಲ್ಲವನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬೆಡ್ಶೀಟು ಬೆಡ್ ಕವರು ಅವನ್ನೆಲ್ಲ ನೆನೆಸ್ಬಿಡೋಣ ಬೆಳಗ್ಗೆನೆ ಅಂತ ಹೇಳ್ಬಿಟ್ಟು ಎಲ್ಲ ನೆನೆಸೋದಕ್ಕೆ ಹಾಕ್ತಾಯಿದ್ದೆ. ಹಾಗೆಯೇ ಒಂದು ಎರಡು ಮೂರು ದಿನದಿಂದ ಬಿಸಿಲು ಬೇರೆ ಚೆನ್ನಾಗಿ ಕಾಯ್ತಾ ಇದೆ. ಎಷ್ಟು ದಿನ ಅದು ಯಾವಾಗ ಮಳೆ ಬರ್ತಾಯಿತ್ತು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ, ಯಾವಾಗೂ ಮೋಡ ಆಗಿರ್ತಾಯಿತ್ತು. ಸೊ ಇವಾಗ ಬೆಳಗ್ಗೆ ಬೆಳಗ್ಗೆನೇ ಬಿಸಿಲು ಸ್ಟಾರ್ಟ್ ಆಗಿರುತ್ತೆ. ಹಾಗಾಗಿ ಬೆಡ್ ಕವರೆಲ್ಲ ನೆನ್ಸೋಕೆ ಹಾಕ್ಬಿಟ್ಟು, ಹಾಗೆ ಈ ದಿಂಬುಗಳೆಲ್ಲ ಇದ್ವಲ್ವ, ಹಾಗೆ ಬಿಸಿಲಲ್ಲಿ ಸ್ವಲ್ಪ ತಿಡೋಣ, ಎಲ್ಲ ಚೆನ್ನಾಗಿ ಒಣಗ್ತವೆ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು, ಹಾಗೆಯೇ ಅಂಬ್ರೆಲಾ ಟಾಪು ಸ್ಟಿಚಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಅಂಬ್ರೆಲಾ ಟಾಪ್ಗೆ ಕಟ್ ಮಾಡೋದಕ್ಕೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಇದು ಫುಲ್ಲು ಒಂಥರ ದೊಡ್ಡದಾಗಿ ಬರೋ ಥರ ಕಟ್ ಮಾಡಿ ಹೊಲಿತಾ ಇದ್ದೀನಿ. ಇದು ಟೋಟಲಾಗಿ ಬಂದುಬಿಟ್ಟು ಒಂದು ಸೀರೆದು ನಾಲ್ಕು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಒಂದು ಸೆರಗು ಮಾತ್ರ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಹಾಗೆ ಇದೆ. ನಾಲ್ಕು ಫೋಲ್ಡಿಂಗ್ ಮಾಡಿಕೊಂಡು ಹಿಂಗೆ ತುದಿನಲ್ಲಿ ಮೂರುವರೆ ನಾನು ಮಾರ್ಕ್ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೊತೀನಿ. ಹಾಗೆ ಲೆಂತ್ ಎಷ್ಟು ಬೇಕೋ ನೋಡಿಕೊಂಡು ಲೆಂತು ಸಹ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನನಗೆ ಮೂವತ್ತ್ನಾಲ್ಕು ಪಾಯಿಂಟ್ ಆದರೆ ಮಸ್ತಾಗುತ್ತೆ ಲೆಂತು. ಹಂಗಾಗಿ ನಾನು ಮೂವತ್ತ್ನಾಲ್ಕು ಇಂಚಿ ಇಟ್ಕೊಂಡು ನಾನು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ನೋಡಿ, ಫುಲ್ಲು ಸೆಂಟ್ರ್ನಲ್ಲಿ ಮೇಲ್ಗಡೆ ತುದಿನಲ್ಲಿ ಮಾರ್ಕ್ ಹಾಕಿದ್ನಿ ಅಲ್ವಾ ಮೂರುವರೆಗೆ, ಅಲ್ಲಿಂದ ಫುಲ್ಲು ರೌಂಡು ಹಂಗೆ ಅದು ಟೇಪ್ ಇಟ್ಕೊಂಡೇ ನಾನು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಸ್ವಲ್ಪ ಉದ್ದ ತುಂಡ ಆ ಥರ ಶೇಪು ನೀಟಾಗಿ ಬರೋದಿಲ್ಲ. ಫುಲ್ ಎಲ್ಲನೂ ಮೂವತ್ತ್ನಾಲ್ಕು ಪಾಯಿಂಟ್ ಇರೋ ಥರನೇ ನಾವು ಮಾರ್ಕಿಂಗ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಫುಲ್ ಎಲ್ಲ ಕಟ್ ಮಾಡಿಕೊಂಡು ಅಲ್ಲಲ್ಲೇ ಮಾರ್ಕ್ ಮಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ಫುಲ್ಲು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊತೀನಿ. ಆಲ್ರೆಡಿ ನಿಮಗೆ ಈ ವ್ಲಾಗ್ ಬರೋಷ್ಟೊತ್ತಿಗೆ ನಾನು ಅಂಬ್ರೆಲಾ ಟಾಪ್ ಆಲ್ರೆಡಿ ಹೊಲ್ದಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು, ಫುಲ್ಲು ದೊಡ್ಡದಾಗಿ ಬಂದಿದೆ. ಯೆಲ್ಲೋ ಕಲರು ಟಾಪ್ ಇದೆ ಅಲ್ವಾ, ಅಲ್ಲಿ ಅಳತೆ ಟಾಪು. ಸೊ ಅದೇ ಅಳತೆಗೆ ನಾನು ಕಟ್ ಮಾಡ್ಕೊತಾ ಇದ್ದೀನಿ, ಅದೇ ಲೆಂತಿಗೆ. ಆದರೆ ಅದು ಬೇರೆ ಥರ ಕಟ್ಟಿಂಗು, ಇದು ಬೇರೆ ಥರ ಕಟ್ಟಿಂಗು. ಅದು ಅಂಬ್ರೆಲಾನೇ ಸ್ವಲ್ಪ ಲೆಹಂಗಾ ಬರುತ್ತಲ್ವ ಗಾಗ್ರಾ, ಆ ಥರ ಕಟ್ಟಿಂಗ್ ಅದು. ಇದು ಬಂದುಬಿಟ್ಟು ಅಂಬ್ರೆಲಾ ಕಟ್ಟಿಂಗು. ಅದು ಫುಲ್ಲು ಬಾರ್ಡ್ರು ಎಲ್ಲ ಬರಬೇಕು ಅಂತ ಹೇಳ್ಬಿಟ್ಟು ಆ ಥರ ನಾನು ಕಟ್ ಮಾಡ್ಕೊಂಡು ಹೊಲ್ದಿದ್ದೆ ಯೆಲ್ಲೋ ಕಲರ್ ಟಾಪ್ನ. ಸೊ ಇದು ಬಂದ್ಬಿಟ್ಟು ಬಾರ್ಡ್ರು ಆ ಥರ ಏನೂ ಇರಲಿಲ್ವಲ್ಲ, ಹಾಗಾಗಿ ನಾನು ಈ ಥರ ಕಟ್ಟಿಂಗ್ನ ಮಾಡ್ಕೊತಾ ಇದ್ದೀನಿ. ಈ ಒಂದು ಸೀರೆನಲ್ಲಿ ಒಂದು ಅಂಬ್ರೆಲಾ ಟಾಪ್ ಆಗಿದೆ ನನಗೆ. ಹಾಗೆಯೇ ಒಂದು ಚಿಕ್ಕ ಮಕ್ಕಳಿಗೆ ಅದು ಸಹ ಹೊಲಿಬೋದು ಒಂದು ಅಂಬ್ರೆಲಾ ಟಾಪ್, ಅಷ್ಟು ಮಿಕ್ಕಿದೆ. ಸೊ ಅದನ್ನು ನಮ್ಮ ಅಕ್ಕನ ಮಗಳಿಗೆ ಹೊಲಿಯೋಣ ಅಂತ ಹೇಳ್ಬಿಟ್ಟು ಅದನ್ನು ಸಹ ಕಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ. ಸೊ ಈ ಕಡೆ ತುದಿನಲ್ಲಿ ಮಿಕ್ಕಿದೆ ಅಲ್ವಾ, ಸೊ ಅದರಲ್ಲಿ ಹೊಲಿಬೋದು. ಅಂಬ್ರೆಲಾ ಮಿಡಿ ಇಲ್ಲ ಅಂಬ್ರೆಲಾ ಟಾಪು ಹೊಲಿಬೋದು, ಇಬ್ಬರಿಗೆ ಕರೆಕ್ಟಾಗಿ ಆಗುತ್ತೆ.
ಅಂಬ್ರೆಲಾ ಟಾಪಿಗೆಲ್ಲ ಕಟ್ ಮಾಡಿಬಿಟ್ಟು ಹಾಗೆ ಬೆಳಗ್ಗೆ ನಾನು ಬೆಡ್ಶೀಟು ಹಾಗೆ ಬೆಡ್ ಕವರೆಲ್ಲ ನೆನೆಸಿಟ್ಟಿದ್ದೆ ಅಲ್ವಾ, ಅವನ್ನೆಲ್ಲ ವಾಶ್ ಮಾಡಿ ಹಾಗೆ ಒಣಗಾಕ್ಬಿಟ್ಟು ಅಷ್ಟರೊಳಗೆ ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ರಲ್ವ, ಅವರು ಸಹ ಡ್ಯೂಟಿಯಿಂದ ಬಂದರು. ಅದಾದಮೇಲೆ ಕಾಫಿ ಮಾಡಿಕೊಡು ಅಂತ ಕೇಳಿದ್ರು. ಕಾಫಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಹಾಲು ಖಾಲಿಯಾಗಿತ್ತು, ಒಂದು ಸ್ವಲ್ಪನೇ ಇದ್ದಿದ್ದು, ಒಂದು ಗ್ಲಾಸ್ ಆಗೋವಷ್ಟು, ಹಂಗಾಗಿ ಅವ್ರಿಗೆ ಮಾಡಿಕೊಡ್ತಾಯಿದ್ದೆ. ಒಂದೂವರೆ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು, ನಮ್ಮ ಮನೆಯವರು ಕಾಫಿ ಏನು ಜಾಸ್ತಿ ಕುಡಿಯೋದಿಲ್ಲ, ಏನಾದರೂ ಕುಡಿದ್ರೆ ಬ್ರೂನೇ ಕುಡಿಯೋದು, ಹಂಗಾಗಿ ಬ್ರೂನೇ ಮಾಡ್ತಾಯಿದ್ದೀನಿ. ಅಂಬ್ರೆಲಾ ಟಾಪು ಕೂಡ ಸ್ಟಿಚ್ ಮಾಡಿದ್ದಾಗಿತ್ತು, ಅದನ್ನು ಜಿಗ್ಜಾಗ್ ಮಾಡಿಸ್ಕೊಬರ್ಬೇಕಾಗಿತ್ತು. ಇವತ್ತು ಸಾಯಂಕಾಲ ಹೊರಗಡೆ ಹೋಗಿ ಬರಬೇಕು, ಸ್ವಲ್ಪ ತರಕಾರಿ ಅದನ್ನೆಲ್ಲ ತೊಗೊಂಬರೋದಕ್ಕೆ. ಹೋದಾಗ ಅದನ್ನು ತೊಗೊಂಡೋಗಿ ಜಿಗ್ಜಾಗ್ ಮಾಡಿಸ್ಕೊಂಡು ತೊಗೊಬರ್ತೀನಿ. ಅದಾದಮೇಲೆ ತೋರಿಸ್ತೀನಿ ನಾನು ಹೆಂಗೆ ಬಂದಿದೆ ಟಾಪು ಅಂತ ಹೇಳ್ಬಿಟ್ಟು. ಕಾಫಿ ಕೂಡ ರೆಡಿಯಾಗಿತ್ತು. ಹಾಗೆ ನಮ್ಮ ಮನೆಯವ್ರಿಗೆ ಕೊಟ್ಟು ಟಿ ವಿ ನೋಡ್ಕೊಂಡು ಕುಡಿತಾಯಿದ್ರು. ಹಾಗೆ ಇದು ಏನೋ ಟೆನ್ ರುಪೀಸಿದು ಮಿಚ್ಚರ್ ಬರುತ್ತೆ, ಅದಂತೂ ಒಂಥರ ಚೆನ್ನಾಗಿರುತ್ತೆ, ಸ್ಪೈಸಸ್ ಆಗಿ ಚೆನ್ನಾಗಿರುತ್ತೆ. ಇದು ಯಾವುದೋ ಒಂದು ಮಿಚ್ಚರ್, ಅದು ಹೆಸರು ಮರ್ತೋಗ್ಬಿಟ್ಟಿದೆ ನನಗೆ. ಸೊ ಅದನ್ನು ಇಬ್ಬರು ತಿನ್ಕೊಂಡು ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ವಿ ಒಂದು ಸ್ವಲ್ಪ ಹೊತ್ತು.
ಈ ಶಾಪ್ ಬಂದುಬಿಟ್ಟು ನಮ್ಮ ಮನೆ ಹತ್ರದಲ್ಲೇ ಇದೆ. ಫಸ್ಟ್ ಇಲ್ಲಿ ಕೊಟ್ಟು ಹೋಗ್ಬಿಡೋಣ, ಹೋಗಿ ತರಕಾರಿ ಹಣ್ಣುಗಳು ಏನೇನು ಬೇಕೋ ತೊಗೊಂಬರೋಣ. ಹೋಗಿ ಬರೋ ಅಷ್ಟೊತ್ತಿಗೆ ಜಿಗ್ಜಾಗ್ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಫಸ್ಟ್ ಇಲ್ಲಿ ಕೊಟ್ಟೋಗೋದಕ್ಕೆ ಬಂದಿದ್ದೆ. ನಾವು ಹೋಗಿ ತರಕಾರಿ ಹಣ್ಣು ಎಲ್ಲ ತೊಗೊಬಂದ್ರೂ ಅವ್ರೇನು ಹಿಡ್ದಿರ್ಲಿಲ್ಲ ಜಿಗ್ಜಾಗು. ಅದಾದಮೇಲೆ ಬಂದಮೇಲೆ ಹಿಡಿಯೋದಕ್ಕೆ ಅಂತ ತೊಗೊಂಡ್ರು. ಅವರು ಅಂದ್ಕೊಂಡಿದ್ದಾರೆ ಸ್ಯಾರಿ ಅಂತ. ಸೊ ತೆಗೆದ್ಮೇಲೆ ಆಮ್ಲೆಟ್ ಟಾಪು ಅಂತ ಗೊತ್ತಾಯ್ತಲ್ಲ, ಸೊ ನಾಳೆ ಕೊಡ್ತೀವಿ, ಇದು ಲೇಟ್ ಆಗುತ್ತೆ ಅಂತ ಅಂದರು. ನಾನು ನಾಳೆ ಬರೋದಕ್ಕಾಗೋದಿಲ್ಲ ಅಣ್ಣ, ದೂರ ಇದೆ ಮನೆ ಅಂತ ಹೇಳ್ಬಿಟ್ಟು ಒಂದು ಸತಿ ಜಿಗ್ಜಾಗ್ ಮಾಡಿಸ್ಕೊಂಡೆ ತೊಗೊಬಂದೆ. ಹಾಗೆಯೇ ಇವತ್ತು ಅವರೆಕಾಯಿ ಸಹ ಮಾರ್ತಾಯಿದ್ರು. ಅವರೆಕಾಯಿ ಉಪ್ಪಿಟ್ಟು ಮತ್ತು ಸಾಂಬಾರು ಈ ಥರ ಮಾಡಿಬಿಟ್ಟು ತುಂಬ ದಿನವೇ ಆಗಿ ಹೋಗಿತ್ತು. ಇತ್ತೀಚೆಗೆ ಅವರೆಕಾಯಿನೇ ತೊಗೊಬಂದಿರಲಿಲ್ಲ, ಮತ್ತು ಅವರೆಕಾಯಿನೂ ಮಾರ್ತಾ ಇರಲಿಲ್ವಲ್ಲ, ಹಾಗಾಗಿ ಇವತ್ತು ಕಾಣಿಸ್ತು, ಹಾಗಾಗಿ ಅದು ಕೂಡ ತೊಗೊಬಂದಿದ್ದೆ. ಒಂದೆರಡು ಟೈಮ್ಗೆ ಉಪ್ಪಿಟ್ಟು ಸಾಂಬಾರು ಆ ಥರ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಅರ್ಧ ಕೆ ಜಿಯಷ್ಟು ತೊಗೊಬಂದಿದ್ದೆ ನಾನು. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಹಾಗಾಗಿ ಹಣ್ಣುಗಳು ಸಹ ತೊಗೊಬಂದಿದ್ದೆ ನಾನು ದೇವರಿಗೆ ಎಡೆ ಇಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ನಾನೇನು ವರಮಹಾಲಕ್ಷ್ಮಿ ಏನು ಕೂರಿಸೋದಿಲ್ಲ, ಲಕ್ಷ್ಮಿ ಎಲ್ಲ ಸುಮ್ಮನೆ ನಾರ್ಮಲಾಗಿ ಹೆಂಗೆ ಪೂಜೆ ಮಾಡ್ತೀವೋ ಅದೇ ಥರನೇ ಪೂಜೆ ಮಾಡ್ತೀನಿ ಅಷ್ಟೇ. ಹಾಗೆಯೇ ಇದು ಸಕ್ಸೆಕಾಯಿ ಅಂತ ಹೇಳ್ತೀವಲ್ಲ, ಅದು ಕೂಡ ಮಾರ್ತಾಯಿದ್ರು, ಅದನ್ನು ತೊಗೊಬಂದಿದ್ದೆ. ಇದು ಸಕ್ಸೆಕಾಯಿ ಅಂತ ಅಂದ್ಕೊಂಡಿದ್ದೀನಿ, ಹೌದಲ್ವೋ ಗೊತ್ತಿಲ್ಲ. ಹಾಗೆ ಮೊಳಕೆ ಕಾಳಿತ್ತು, ಅದ್ರ ಜೊತೆಗೆ ಹಾಕಿ ಬಸ್ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಸಹ ತೊಗೊಬಂದಿದ್ದೆ. ಅದು ಕೂಡ ಕಟ್ ಮಾಡಿಕೊಂಡು ಹಾಗೆ ಬೇಯಿಸೋದಕ್ಕೆ ಇಡೋಣ ಅಂತ ಹೇಳ್ಬಿಟ್ಟು ಮೊಳಕೆ ಕಾಳು ಎಲ್ಲ ಚೆನ್ನಾಗಿ ಮೊಳಕೆ ಬಂದಿತ್ತು. ಅದು ಮೊನ್ನೆನೇ ನೆನೆಸಿ ಇಟ್ಟಿದ್ದೆ, ಹಾಗಾಗಿ ಇವತ್ತು ಸ್ವಲ್ಪ ಜಾಸ್ತಿನೇ ಮೊಳಕೆ ಬಂದಿದೆ. ಒಂದ್ಸಲ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆ ಒಳಗೆ ಹಾಕಿ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಸಹ ಹಾಕ್ಕೊಂಡು ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಬಸ್ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪು ಹಾಗೆ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಹುಣಸೆಹಣ್ಣು ಸಹ ನೆನೆಸಿಟ್ಟಿದ್ದೀನಿ. ರುಬ್ಕೊಳ್ಳೋದಕ್ಕೇನು ಹಾಕ್ಕೊಳ್ಳೋದಿಲ್ಲ ನಾನು. ಸಾಂಬಾರೆಲ್ಲ ಒಗ್ಗರಣೆ ಹಾಕಿದ ಮೇಲೆ ಹುಣಸೆ ಹುಳಿ ಎಲ್ಲ ಹಿಂಡ್ಕೊಂಡು ರಸನ ಹಾಕ್ಕೊತೀನಿ. ಹಾಗೆ ಇಲ್ಲಿ ಎಲ್ಲ ಹುರ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಒಣಮೆಣ್ಸಿನ್ಕಾಯಿ ಮತ್ತು ಕಡಲೆ ಬೀಜ, ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಬಿಟ್ಟು ತಣ್ಣಗಾದ್ಮೇಲೆ ಒಂದು ಜಾರೊಳಗೆ ಹಾಕ್ಕೊಂಡು ಹಾಗೆ ಕಾಳುಗಳನ್ನ ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬಸ್ಸಾಂಬಾರು ಅಂದರೆ ನಾವು ಸೊಪ್ಪಿನ ಬಸ್ಸಾರಾದರೆ ಸ್ವಲ್ಪ ಸೊಪ್ಪು ಹಾಕ್ಕೊತೀವಿ, ಕಾಳಿನ ಬಸ್ಸಾಂಬಾರು ಅಂದರೆ ಕಾಳನ್ನು ಹಾಕ್ಕೊಂಡು ರುಬ್ಕೊತೀವಿ. ಹಂಗಾರೆ ಸಾಂಬಾರು ಚೆನ್ನಾಗಿ ಬರೋದಲ್ವ, ಹಂಗಾಗಿ. ಸೊ ನೋಡ್ತಾ ಇರ್ಬೋದು ಎಲ್ಲ ನೀಟಾಗಿ ರುಬ್ಕೊಂಡಿದ್ದೀನಿ ನೈಸಾಗಿ. ಈಗ ಒಗ್ಗರಣೆನ ಹಾಕ್ಕೊತೀನಿ. ಈಗ ಕಾಳೆಲ್ಲ ಇತ್ತಲ್ವ, ಆ ಕಾಳಿಗೆಲ್ಲ ಆಲ್ರೆಡಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಾಗೆ ತೆಂಗಿನಕಾಯಿನ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಕಾಳನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಒಗ್ಗರಣೆ ಹಾಕ್ಕೊಂಡಿದ್ದೆ ಅಂದರೆ ಒಂದು ಬಟ್ಲಿಗೂ ಸಹ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಂಬಾರಿಗೂ ಸಹ ಒಗ್ಗರಣೆ ಮಾಡ್ಕೋಬೇಕು, ಅದನ್ನು ಒಗ್ಗರಣೆ ಮಾಡಿಕೊಂಡು ಸೊ ಈಗ ಅದು ಸಹ ಆಗಿದೆ. ಒಂದು ಚೆನ್ನಾಗಿ ಕುದಿ ಬರೋ ತನಕ ಕುದಿಸ್ಕೊತೀನಿ. ಜಾಸ್ತಿ ಹೊತ್ತು ಕುದಿಸ್ಬಾರ್ದು ಬಸ್ಸಾಂಬಾರು ಅಂತ ಹೇಳ್ತಾರೆ. ಸೊ ಹಾಗೆ ಇನ್ನೂ ಹುಣಸೆಹಣ್ಣು ರಸ ಹಾಕ್ಕೊಂಡಿರಲಿಲ್ಲ, ಅದನ್ನು ಸಹ ಚೆನ್ನಾಗಿ ಕಿವುಚ್ಕೊಂಡು ರಸನ ಹಾಕ್ಕೊತೀನಿ. ರುಬ್ಕೊಳ್ಳೋದಕ್ಕೆ ಹಾಗೆಯೇ ಹುಣಸೆಹಣ್ಣು ಹಾಕ್ಕೊಂಡ್ವಿ ಅಂದರೆ ಅದು ನಾರು ನಾರು ಥರ ಸಿಗ್ತಾ ಇರುತ್ತೆ ಊಟ ಮಾಡ್ಬೇಕಾದ್ರೆ, ಹಂಗಾಗಿ ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ರಸ ತೆಗೆದ್ಬಿಟ್ಟು ಹಾಕ್ಕೊತೀನಿ. ಹಾಗೆ ಒಂದು ಸೈಡ್ಗೆ ಮುದ್ದೆ ಸಹ ಇಟ್ಕೊಂಡಿದ್ದೆ. ಮುದ್ದೆ ಹೆಸರಿಗೆ ಸ್ವಲ್ಪ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ಅಕ್ಕಿ, ಅದಾದಮೇಲೆ ಹಿಟ್ಟನ್ನು ಹಾಕ್ಕೊತೀನಿ. ಇಲ್ಲಿ ಸಾಂಬಾರು ಸಹ ಇನ್ನೂ ಕುದಿ ಬಂದಿಲ್ಲ, ಸ್ವಲ್ಪ ಬಿಸಿ ಆಗಿದೆ. ಅಲ್ಲಿವರೆಗೂ ಕುದಿ ಬರೋವರೆಗೂ ಕುದಿಸ್ಕೊಂಡು ಹಾಗೆಯೇ ಸ್ಟವ್ನ ಆಫ್ ಮಾಡ್ಕೊತೀನಿ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಆ್ಯಂಡ್ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ, ಹೊಸಬ್ರು ಯಾರಾದರೂ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye bye.